ಕರ್ನಾಟಕ ರಾಜ್ಯದ ಅರಣ್ಯ ಮಂತ್ರಿಗಳಾದಂಥ ಈಶ್ವರ್ ಖಂಡ್ರೆ ಅವರು ಈ ವಿಡಿಯೋ ನೋಡಲೇಬೇಕು. ಈಶ್ವರ್ ಖಂಡ್ರೆ ಕರ್ನಾಟಕ ರಾಜ್ಯದ ಒಂದು ಗರ್ಜಿಸುವ ಹುಲಿ. ಭಾಳ ಇಚ್ಛಾಶಕ್ತಿ ಉಳ್ಳಂಥ ಈ ಮಂತ್ರಿ ತನ್ನ ಮಗನನ್ನು ಪಾರ್ಲಿಮೆಂಟ್ಗೆ ಕಳಿಸ್ಯಾರ. ಅದ್ರ ಬಗ್ಗೆ ಅನೇಕ ವಿಡಿಯೋಗಳನ್ನು ಮಾಡಿದ್ನಿ. ಅವರ ಸಂಪೂರ್ಣ ವಿವರ ಆಫೀಸ್ಗೆ ಬರೋದು, ವಿಕಾಸಸೌಧದಲ್ಲಿ ಸಿಗೋದು, ಜನಸಂಪರ್ಕದ ಜೊತೆ ಸಿಗೋದು, ಮನೆಯಲ್ಲಿ ಸಿಗೋದು, ಎಲ್ಲರಿಗೂ ಸರಳ ವಿರಳವಾಗಿ ಸಿಗುವಂಥ ಅರಣ್ಯ ಮಂತ್ರಿ ಇವತ್ತು ಇದೇ ಮೈಸೂರು ಪ್ರಾಂತದ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯ ಅಬ್ದುಲ್ ಮಲೀಕನ ಸ್ಟೋರಿ ತೊಗೊಂಡು ಬಂದೀನಿ. ಆ ಯುವಕ ಏನು ಮಾಡ್ಯಾನ ಅರಣ್ಯ ಮಂತ್ರಿಗಳೇ, ಇವತ್ತು ನೀವು ನೋಡಲೇಬೇಕು. ಇಂಥ ಯುವಕರನ್ನು ಇವತ್ತು ಒಂದು ಸಮಾಜದ ಮುಖಿಯಾಗಿ ಈ ಅರಣ್ಯ ಇಲಾಖೆಯಿಂದ ಕೊಡಮಾಡುವ ಪ್ರಶಸ್ತಿಗಳನ್ನ ಕೊಡಬೇಕು. ಯಾಕೆ ಕೊಡಬೇಕು? ಎಷ್ಟೋ ಜನರು ಇವತ್ತು ನಾವು ನೋಡಿದ್ದೀವಿ, ಕರೋನಾದಲ್ಲಿ ಆಕ್ಸಿಜನ್ ಇಲ್ಲ ಸತ್ತರು. ಆಕ್ಸಿಜನ್ ಹೆಂಗೆ ತಯಾರಾಕೈತ್ರಿ? ಇದ್ರ ಬಗ್ಗೆ ಭಾಳ ಕೂಲಂಕುಷವಾಗಿ ವಿಚಾರ ಮಾಡಬೇಕು. ಆಕ್ಸಿಜನ್ ಏನು ಅದೇನು ಮ್ಯಾನುಫ್ಯಾಕ್ಚರರ್ ಅಲ್ಲ, ಅದೇನು ಒಂದು ದ್ರಾವಣ. ಆ ದ್ರಾವಣ ಎದರಿಂದ ತಯಾರಾಕೈತಿ? ಇದ ಗಿಡ ಮರಗಳನ್ನು ನೆಡಬೇಕು. ಇವತ್ತು ಕೋಟಿಗಟ್ಟಲೆ ಜನ ಇದ್ದರು, ಒಂದೊಂದು ಕೋಟಿ ಜನ ಒಂದೊಂದು ಗಿಡ ನೆಟ್ರ ಹಚ್ಚ ಹಸಿರು ಆಗತೈತಿ. ಎಲ್ಲಿ ನೋಡಿದಲ್ಲಿ ಹಸಿರು, ಎಷ್ಟು ಚಂದ ಮಳಿ ಆಗತೈತಿ. ಪ್ರಾಣಿ ಪಕ್ಷಿಗಳು ಎಷ್ಟೊಂದು ನಿಮಗೆ ಆಶೀರ್ವಾದ ಮಾಡ್ತಾರೆ. ಅಂಥ ಯುವಕ ಗುಂಡ್ಲುಪೇಟೆಯ ಅಬ್ದುಲ್ ಮಲಿಕ್ ಅನೇಕ ಸಾಮಾಜಿಕ ಚಟುವಟಿಕೆದೊಂದಿಗೆ ಬಂದಾನ, ಲಕ್ಷಾಂತರ ಗಿಡ ಹಚ್ತಾನ, ಕರ್ನಾಟಕ ಕಾವಲ ಪಡೆಯನ್ನು ನಿರ್ಮಾಣ ಮಾಡ್ಕೊಂಡಾನ, ಆ ಥರದ ಅಧ್ಯಕ್ಷ ಅದಾನ. ಅನೇಕ ಅವನ ಜೊತೆ ಒಂದು ಗ್ಯಾಂಗು ಐತಿ. ಆ ಎಲ್ಲ ಪದಾಧಿಕಾರಿಗಳ ಜೊತೆ ಸ್ವ ಇಚ್ಛಾ, ಮನಸೋ ಇಚ್ಛಾ, ಪ್ರೀತಿ ವಿಶ್ವಾಸದಿಂದ ಪೌರ ಕಾರ್ಮಿಕರಿರ್ಬೋದು, ಇವತ್ತು ಗ್ರಾಮೀಣ ಮಟ್ಟದ ಸಮಸ್ಯೆ ಇರ್ಬೋದು, ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಇಲಾಖೆ ಮೇಲೆ ಹೋಗಿ ಅಲ್ಲಿ ಒತ್ತಡ ಪ್ರಭಾವ ತರ್ತಾನೆ, ಆ ಕೆಲಸ ಮಾಡ್ತಾನೆ. ಇವತ್ತು ಆ ಕಾವಲು ಸಮಿತಿ ಇವತ್ತು ಕರ್ನಾಟಕಕ್ಕೆ ಒಂದು ಕಾವಲ ಕಾಯಕತ್ತೈತಿ ಯುವಕರ ಪಡೆ. ಇವತ್ತು ಗಿಡ ಹಚ್ಚಬೇಕ್ರಿ, ಮನೆಗೊಂದು ಮರ, ಮರ ನೆಡಿ ಬರ ಅಳಿಸಿ ಅಂಥೇಳಿ ಎಷ್ಟು ಸ್ಲೋಗನ್ ಮಾಡ್ತಿದ್ರು. ಇದೇ ಅರಣ್ಯ ಇಲಾಖೆಯ ಮಂತ್ರಿಗಳೇ ಇವತ್ತು ಗುಂಡ್ಲುಪೇಟೆಯ ಅಬ್ದುಲ್ ಮಲಿಕ್ನನ್ನು ನೀವು ಕರೆಸ್ತೀರಿ. ಕರ್ನಾಟಕ ಸರ್ಕಾರ ಇವತ್ತು ಫಲಶುತವಾದ ಫಲವತ್ತಾದ ರಾಜ್ಯ. ಈ ರಾಜ್ಯದಲ್ಲಿ ಇಂಥ ಯುವಕರು ಇವತ್ತು ಪ್ರತಿಭೆಗಳಿಂದ ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಬೆಳಕಿಗೆ ಬಂದಾರ. ಅದರಲ್ಲಿ ಈ ಅಬ್ದುಲ್ ಮಲಿಕ್ ಮಾಡುತ್ತಿರುವ ಚಟುವಟಿಕೆ ಎಲ್ಲ ವಿಡಿಯೋ ಮುಖಾಂತರ ತೋರ್ಸಾಕತ್ತೀನಿ. ಎಷ್ಟೋ ಜನರ ಸಮಸ್ಯೆಗಳಿಗೆ ಪರಿಹಾರ ತಂದುಕೊಟ್ಟು ಸಂಬಂಧಪಟ್ಟ ಇಲಾಖೆಗಳಿಗೆ ದೂರು ಸಲ್ಲಿಸಿ ಅವರ ಕಾರ್ಯಗಳನ್ನು ಮಾಡಿಕೊಟ್ಟಂಥ ಇದೆ ಅಬ್ದುಲ್ ಮಲಿಕ್, ದಕ್ಷಿಣ ಕರ್ನಾಟಕದ ಯುವಕ. ಅವನಿಗೆ ಭವಿಷ್ಯ ಐತಿ. ಅದು ಹೆಂಗೆ ಭವಿಷ್ಯ ಐತಿ ಅಂತಿ? ಅಲ್ಲಿ ಜಾತಿ ಮತ ಪಂಥವಿಲ್ಲ, ರೀತಿ ನೀತಿ ಸಿದ್ಧಾಂತಗಳು ಅದಾವ್ರಿ. ಎಲ್ಲರ ಜೊತೆ ಸಮಭಾಗಿ ಸಮಪಾಲಿನಂತೆ ತಿರುಗಾಡ್ತಾನ ಆ ಯುವಕ ಅಬ್ದುಲ್ ಮಲಿಕ್. ಅವನ ಜೊತೆ ಅವ್ರ ಜೊತೆ ಯಾರ್ಯಾರ್ದಾರ ಅವ್ರದ್ದು ಒಂದು ಸ್ವಲ್ಪ ಹೇಳಬೇಕಲ್ಲ. ಅವ್ರ ಜೊತೆ ನೋಡ್ರಿ, ಮುಬಾರಕ ಸುಭಾಷ್, ಬ್ರಹ್ಮಾನಂದ, ಅಬ್ದುಲ್ ರಶೀದ್, ರಾಮೇಗೌಡ ಕೊಂಜುಟ್ಟಿ, ಸಾದಿಕ ಪಾಷ, ರಾಜು ಮಾಸ್ಟರ್, ಮಲ್ಲಯ್ಯ ಪ್ರವೀಣ್, ಕಂದೇಗಾಲ ಮನಸ, ಪಿ ಬಾಲು, ಇಂಥ ಯುವಕರದೊಂದು ಪಡೆ ಕಟ್ಕೊಂಡು ಎಲ್ಲರೂ ಕಾರ್ಯಾಧ್ಯಕ್ಷರಿದಾರ, ಉಪಾಧ್ಯಕ್ಷರಿದಾರ, ಪದಾಧಿಕಾರಿ ಇದಾರ, ತಾಲೂಕಾ ಮಟ್ಟದಲ್ಲಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿದ್ದಾರೆ. ಕರ್ನಾಟಕ ಕಾವಲು ಸಮಿತಿ ಇವತ್ತು ಗುಂಡ್ಲುಪೇಟೆಯಲ್ಲಿ ಮಾಡುತ್ತಿರುವ ಈ ಕಾರ್ಯಚಟುವಟಿಕೆ ಅರಣ್ಯ ಮಂತ್ರಿ ನೇರವಾಗಿ ಗುಂಡ್ಲುಪೇಟೆಗೆ ಭೇಟಿ ಕೊಡಬೇಕು. ಅಲ್ಲಿ ಹೋಗಿ ಈ ಯುವಕರು ಗಿಡಗಳನ್ನು ಬೆಳೆಸಿ ಇವತ್ತು ನಮ್ಮ ರಾಜ್ಯಕ್ಕೆ ಹಸಿರು ವನ ತರಾಕತ್ತಾರ. ಶಾಂತಿಯ ತೋಟ ಅಂತಾರ, ಗೊತ್ತೈತಲ್ಲ? ಆ ಶಾಂತಿಯ ತೋಟದಲ್ಲಿ ಗಿಡಗಳಿದ್ರೆ ಅಷ್ಟೇ ಶಾಂತಿಯ ತೋಟ ರೀ. ಇಂಥ ಯುವಕರಿಗೆ ಒಂದು ಪಾಠಶಾಲೆ ಆಗಬೇಕು, ಪರಿಸರ ರಕ್ಷಣೆ ಮಾಡಬೇಕು. ಇವತ್ತು ಎಲ್ಲಿ ನೋಡಿದಲ್ಲಿ ಕಸ ವಿಲೇವಾರಿ ಆಗಲ್ದನೆ ಎಷ್ಟೊಂದು ದುರ್ನಾತ ಬಂದು ಇವತ್ತು ರೋಗ ರುಜಿನಗಳಾಗ್ಯಾವ. ಆದರೆ ಪರಿಸರವನ್ನು ಸಂರಕ್ಷಣೆ ಯಾರು ಮಾಡಬೇಕು? ಪ್ರತಿಯೊಂದು ಸರ್ಕಾರ ಮಾಡಬೇಕಂತಲ್ಲ. ಕೋಟಿಗಟ್ಟಲೆ ಬಂಗಲೆ ಕಟ್ತೀರಿ, 10,000 ರೂಪಾಯಿ ನಿಮ್ಮ ಪರಿಸರ ಸಂರಕ್ಷಣೆ ಸಲುವಾಗಿ ಒಂದು ಚರಂಡಿ ವ್ಯವಸ್ಥೆ ಮಾಡ್ಕೊಳ್ಳೋದಿಲ್ಲ. ಆ ಚರಂಡಿ ಪಂಚಾಯತ್ಯವ್ರು ಮಾಡಬೇಕು, ನಗರಸಭೆದವ್ರು ಮಾಡಬೇಕು, ಪುರಸಭೆದವ್ರು ಮಾಡಬೇಕು. ಯಾಕ್ರಿ ಕೋಟಿಗಟ್ಟಲೆ ಬಂಗಲೆ ಕಟ್ತೀರಿ, 10,000 ರೂಪಾಯಿ ಶೇರ್ ಮಾಡೋದಿಲ್ಲ? ಇಂಥ ಇಚ್ಛಾಶಕ್ತಿ ಉಳ್ಳಂಥ ಇಂಥ ಯುವಕರು ಈಗ ಮುಂದೆ ಬಂದ್ರೆ ಎಲ್ಲವೂ ಪರಿಸರ ರಕ್ಷಣೆ ಆಕೈತಿ. ಇವತ್ತು ಪರಿಸರ ಮಾಲಿನ್ಯದಿಂದ ಎಷ್ಟೊಂದು ರೋಗಗಳು ಬರಾಕತ್ತಾವ. ಬೆಂಗಳೂರದಾಗ ಒಂದು ಸ್ವಲ್ಪ ಸುತ್ತಾಡ್ರೆ ಕೆಮ್ಮಿರ ಕರಿದು ಬೀಳ್ತೈತಿ. ಇಂಥವೆಲ್ಲ ಪರಿಸರ ಮಾಲಿನ್ಯದಿಂದ ಆಕೈತಿ. ಅದರ ಸಲುವಾಗಿ ಎಲ್ಲರೂ ಗಿಡಗಳನ್ನು ನೆಡಬೇಕು. ಮನೆಗೊಂದು ಮರ, ಮನೆಯಲ್ಲಿ ಏಳು ಸದಸ್ಯರಿದ್ದರೆ ಏಳು ಮರ, ಐದು ಸದಸ್ಯರಿದ್ದರೆ ಐದು ಮರ. ಹಳೆ ಕಾಲದ ಜನ ನೂರಾರು ವರ್ಷದ ಮರಗಳು ಕಟ್ಟಿದ್ರು. ಆ ಮರಗಳ ನೆರಳದಿಂದ ಇವತ್ತು ನಾವು ಬದುಕಾಕತ್ತೀವಿ. ಅವನು ಸಹಿತ ನೆಲ ಕತ್ತರಿಸಾಕತ್ತೀರಿ, ಅದರ ಬದಲಿ ಒಂದು ಹತ್ತತ್ತು ಗಿಡ ಹಚ್ಚಾಕ್ತಾ ಇರಲಿಲ್ಲ. ಇಂಥ ಯುವಕರು ಕರ್ನಾಟಕ ಕಾವಲು ಪಡೆ ಗುಂಡ್ಲುಪೇಟೆಯಲ್ಲಿ ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಅವರಿಗೆ ಒಂದು ಲೈಕ್ ಮತ್ತು ಶೇರ್ ಕೊಡಬೇಕು. ಇಂಥ ಯುವಕರಿಗೆ ಒಂದು ಪ್ರೋತ್ಸಾಹ ಕೊಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಇಂಥ ಯುವಕರ ಪಡೆ ಪ್ರತಿ ಕ್ಷೇತ್ರದಲ್ಲಿ ತಯಾರಾದರೆ ಅದಕ್ಕೊಂದು ಶಕ್ತಿ ಬರ್ತೈತಿ ಅನ್ನೋದೇ ಖಡಕ ಜವಾರಿ ಕಾಕ ಉದ್ದೇಶ. ದಕ್ಷಿಣ ಕರ್ನಾಟಕದವರೇ, ಈ ವಿಡಿಯೋನ ಪ್ರತಿ ಮನೆ ಮನೆಗೆ ಮುಟ್ಟಿಸ್ರಿ. ಹಾಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, Number 1 News Kannada, Facebook follow ಮಾಡ್ಕೊತ ಹೋಗ್ರಿ. ಮತ್ತೊಂದು ಖಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.